ಓಂ ಶಾಂತಿ. ದಿನಾಂಕ 28-2-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಶಾಂತಿ ಬೇಕೆಂದರೆ ಅಶರೀರಿ ಆಗಿ. ಈ ದೇಹ ಭಾನದಲ್ಲಿ ಬರುವುದರಿಂದಲೇ ಅಶಾಂತರಾಗುತ್ತೀರಿ. ಆದ್ದರಿಂದ ತನ್ನ ಸ್ವಧರ್ಮದಲ್ಲಿ ಸ್ಥಿತರಿರಿ. ಪ್ರಶ್ನೆ: ಯಥಾರ್ಥ ನೆನಪು ಯಾವುದು? ನೆನಪಿನ ಸಮಯದಲ್ಲಿ ವಿಶೇಷವಾಗಿ ಯಾವ ಮಾತಿನ ಗಮನ ಇರಬೇಕು? ಉತ್ತರ: ತನ್ನನ್ನು ಈ ದೇಹದಿಂದ ಭಿನ್ನ ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು, ಇದೇ ಯಥಾರ್ಥ ನೆನಪಾಗಿದೆ. ಯಾರದ್ದೇ ದೇಹ ನೆನಪಿಗೆ ಬರದಿರಲಿ, ಈ ಗಮನವನ್ನಿಟ್ಟುಕೊಳ್ಳುವುದು ಅವಶ್ಯಕವಾಗಿದೆ. ನೆನಪಿನಲ್ಲಿರಲು ಜ್ಞಾನ ನಶೆ ಏರಿರಲಿ, ಬುದ್ಧಿಯಲ್ಲಿರಲಿ. ಬಾಬಾ ನಮ್ಮನ್ನು ಇಡೀ ವಿಶ್ವದ ಮಾಲೀಕ ಮಾಡುತ್ತಾರೆ. ನಾವು ಇಡೀ ಸಮುದ್ರ, ಇಡೀ ಭೂಮಿಗೆ ಮಾಲೀಕರಾಗುತ್ತೇವೆ. ಹಾಡು: ನಿಮ್ಮನ್ನು ಪಡೆದು ಜಗತ್ತನ್ನೇ ಪಡೆದುಕೊಂಡೆ. ಓಂ ಶಾಂತಿ. ಓಂನ ಅರ್ಥವೇ ಅಹಂ ನಾನಾತ್ಮ ಆಗಿದ್ದೇನೆ. ಮನುಷ್ಯ ನಂತರ ಓಂ ಅಂದರೆ ಭಗವಂತನೆಂದು ತಿಳಿಯುತ್ತಾನೆ. ಆದರೆ ಆ ರೀತಿ ಅಲ್ಲ. ಓಂ ಅಂದರೆ ನಾನು ಆತ್ಮ, ಇದು ನನ್ನ ಶರೀರ ಆಗಿದೆ. ಓಂ ಶಾಂತಿ ಎಂದು ಹೇಳುತ್ತಾರೆ ತಾನೆ. ನಾನಾತ್ಮನ ಸ್ವಧರ್ಮ ಶಾಂತಿ ಆಗಿದೆ. ಆತ್ಮ ತನ್ನ ಪರಿಚಯ ಕೊಡುತ್ತದೆ. ಮನುಷ್ಯ ಭಲೆ ಓಂ ಶಾಂತಿ ಎಂದು ಹೇಳುತ್ತಾನೆ, ಆದರೆ ಓಂನ ಅರ್ಥವನ್ನು ಯಾರೊಬ್ಬರೂ ತಿಳಿದುಕೊಂಡಿಲ್ಲ. ಓಂ ಶಾಂತಿ ಎಂಬ ಶಬ್ದ ಚೆನ್ನಾಗಿದೆ. ನಾವು ಆತ್ಮ ಆಗಿದ್ದೇವೆ, ನಮ್ಮ ಸ್ವಧರ್ಮ ಶಾಂತಿ ಆಗಿದೆ. ನಾವಾತ್ಮ ಶಾಂತಿಧಾಮದಲ್ಲಿರುವವರಾಗಿದ್ದೇವೆ. ಎಷ್ಟು ಸರಳ ಅರ್ಥ ಇದೆ. ಉದ್ದ ಅಗಲವಾದ ಏನೋ ಗಾಳಿ ಮಾತಲ್ಲ. ಈ ಸಮಯದ ಮನುಷ್ಯ ಮಾತ್ರರಂತೂ ಇದನ್ನೂ ಸಹ ತಿಳಿದಿಲ್ಲ. ಈಗ ಹೊಸ ಜಗತ್ತೋ ಅಥವಾ ಹಳೆಯ ಜಗತ್ತೋ ಎಂದು. ಹೊಸ ಜಗತ್ತು ನಂತರ ಹಳೆಯದು ಯಾವಾಗ ಆಗುತ್ತದೆ? ಹಳೆಯದರಿಂದ ಪುನಃ ಹೊಸದು ಯಾವಾಗ ಆಗುತ್ತದೆ? ಇದನ್ನು ಯಾರೊಬ್ಬರೂ ತಿಳಿದಿಲ್ಲ. ಯಾರನ್ನಾದರೂ ಹೊಸ ಜಗತ್ತು ಯಾವಾಗ ಆಗುತ್ತದೆ ಹಾಗೂ ನಂತರ ಹಳೆಯದು ಯಾವಾಗ ಆಗುತ್ತದೆ ಎಂದು ಕೇಳಿದರೆ ಆಗ ಯಾರೊಬ್ಬರೂ ತಿಳಿಸುವುದಿಲ್ಲ. ಈಗಂತೂ ಕಲಿಯುಗ ಹಳೆಯ ಜಗತ್ತಾಗಿದೆ. ಹೊಸ ಜಗತ್ತು ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಸರಿ, ಹೊಸದು ನಂತರ ಹಳೆಯದಾಗುವುದಕ್ಕೆ ಎಷ್ಟು ವರ್ಷ ಹಿಡಿಸುತ್ತದೆ? ಇದನ್ನೂ ಸಹ ಯಾರೂ ತಿಳಿದಿಲ್ಲ. ಮನುಷ್ಯ ಆಗಿದ್ದುಕೊಂಡು ಇದನ್ನೂ ತಿಳಿದಿಲ್ಲ. ಆದ್ದರಿಂದ ಇವರಿಗೆ ಪ್ರಾಣಿಗಿಂತಲೂ ಕಡೆ ಎನ್ನುತ್ತಾರೆ. ಪ್ರಾಣಿ ಅಂತೂ ತನಗಾಗಿ ಏನನ್ನೂ ಹೇಳಿಕೊಳ್ಳುವುದಿಲ್ಲ. ಮನುಷ್ಯ ಹೇಳಿಕೊಳ್ಳುತ್ತಾನೆ, ನಾನು ಪತಿತ ಆಗಿದ್ದೇನೆ, ಹೇ ಪತಿತ ಪಾವನ ಬಾ ಎಂದು. ಆದರೆ ಅವರನ್ನು ಸ್ವಲ್ಪನೂ ತಿಳಿದೇ ಇಲ್ಲ.
ಪಾವನ ಎಂಬ ಶಬ್ದ ಎಷ್ಟು ಚೆನ್ನಾಗಿದೆ. ಪಾವನ ಜಗತ್ತು ಸ್ವರ್ಗ ಹೊಸ ಜಗತ್ತೇ ಆಗಿರುತ್ತದೆ. ಚಿತ್ರ ಸಹ ದೇವತೆಗಳದ್ದೇ ಇದೆ. ಆದರೆ ಯಾರೊಬ್ಬರೂ ತಿಳಿದಿಲ್ಲ. ಈ ಲಕ್ಷ್ಮೀನಾರಾಯಣರು ಹೊಸ ಪಾವನ ಜಗತ್ತಿನ ಮಾಲೀಕರಾಗಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ವಿಶ್ವಪಿತ ತಂದೆನೇ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಹೊಸ ಜಗತ್ತು ಎಂದು ಸ್ವರ್ಗಕ್ಕೆ ಹೇಳುತ್ತಾರೆ. ದೇವತೆಗಳಿಗೆ ಸ್ವರ್ಗವಾಸಿ ಎನ್ನುತ್ತಾರೆ. ಈಗಂತೂ ಹಳೆಯ ಜಗತ್ತು ನರಕ ಆಗಿದೆ. ಇಲ್ಲಿ ಮನುಷ್ಯ ನರಕವಾಸಿ ಆಗಿದ್ದಾನೆ. ಯಾರಾದರೂ ಸತ್ತರೆ ಸ್ವರ್ಗವಾಸಿ ಆದರೆಂದು ಹೇಳುತ್ತಾರೆ. ಅಂದರೆ ಇಲ್ಲಿ ನರಕವಾಸಿ ಇದ್ದಾರಲ್ಲವೇ? ಲೆಕ್ಕದಿಂದ ಹೇಳಿಬಿಡುತ್ತಾರೆ. ನಿಜವಾಗಿ ಇದು ನರಕ ಆಯಿತು. ಆದರೆ ನೀವು ನರಕವಾಸಿನ ಎಂದು ಕೇಳಿದರೆ ಗೊಂದಲಕ್ಕೀಡಾಗುತ್ತಾರೆ. ತಂದೆ ತಿಳಿಸುತ್ತಾರೆ, ನೋಡುವುದಕ್ಕಂತೂ ಭಲೆ ಮನುಷ್ಯನಾಗಿದ್ದಾನೆ, ಮುಖಪುಟ ಮನುಷ್ಯನದ್ದು, ಆದರೆ ನಡತೆ ಕೋತಿಯಂತೆ ಇದೆ. ಇದನ್ನು ಸಹ ಗಾಯನ ಮಾಡಲಾಗುತ್ತದೆಯಲ್ಲವೇ? ಸ್ವಯಂ ಸಹ ಮಂದಿರಗಳಿಗೆ ಹೋಗಿ ದೇವತೆಗಳ ಎದುರಿಗೆ ಹಾಡುತ್ತಾರೆ. ತಾವು ಸರ್ವಗುಣ ಸಂಪನ್ನ, 16 ಕಲಾ ಸಂಪೂರ್ಣ ಇತ್ಯಾದಿ. ತನಗಾಗಿ ಏನೆಂದು ಹೇಳಿಕೊಳ್ಳುತ್ತಾರೆ? ನಾವು ಪಾಪಿ ನೀಚರಾಗಿದ್ದೇವೆ, ಆದರೆ ನೀವು ವಿಕಾರಿ ಆಗಿದ್ದೀರಿ ಎಂದು ಸೀದಾ ಹೇಳಿದರೆ ಕೋಪಗೊಳ್ಳುತ್ತಾರೆ. ಆದ್ದರಿಂದ ತಂದೆ ಕೇವಲ ಮಕ್ಕಳ ಜೊತೆಯಲ್ಲಿಯೇ ಮಾತನಾಡುತ್ತಾರೆ, ತಿಳಿಸುತ್ತಾರೆ. ಹೊರಗಿನ ಜನರೊಂದಿಗೆ ಮಾತನಾಡುವುದಿಲ್ಲ. ಏಕೆಂದರೆ ಕಲಿಯುಗಿ ಮನುಷ್ಯ ನರಕವಾಸಿ ಆಗಿದ್ದಾನೆ. ಈಗ ನೀವು ಸಂಗಮಯುಗವಾಸಿ ಆಗಿದ್ದೀರಿ. ನೀವು ಪವಿತ್ರರಾಗುತ್ತಿದ್ದೀರಿ. ನಾವು ಬ್ರಾಹ್ಮಣರಿಗೆ ಶಿವಬಾಬಾ ಓದಿಸುತ್ತಾರೆಂದು ತಿಳಿದಿದ್ದೀರಿ. ಅವರು ಪತಿತ ಪಾವನ ಆಗಿದ್ದಾರೆ. ನಾವೆಲ್ಲ ಆತ್ಮಗಳನ್ನು ಕರೆದೊಯ್ಯಲು ತಂದೆ ಬಂದಿದ್ದಾರೆ. ಎಷ್ಟು ಸರಳ ವಿಚಾರ ಆಗಿದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವಾತ್ಮಗಳು ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ. ಈ ದುಃಖಧಾಮದಲ್ಲಿ ಎಲ್ಲರೂ ದುಃಖಿ ಆಗಿದ್ದಾರೆ. ಆದ್ದರಿಂದ ಮನಸ್ಸಿಗೆ ಶಾಂತಿ ಹೇಗೆ ಸಿಗುತ್ತದೆ ಎಂದು ಕೇಳುತ್ತಾರೆ. ಆತ್ಮ ಹೇಗೆ ಶಾಂತವಾಗುತ್ತದೆ ಆ ರೀತಿ ಹೇಳುವುದಿಲ್ಲ. ಅರೆ, ನೀವು ಓಂ ಶಾಂತಿ ಎಂದು ಹೇಳುತ್ತೀರಿ ತಾನೆ. ನನ್ನ ಸ್ವಧರ್ಮ ಶಾಂತಿ ಆಗಿದೆ. ನಂತರ ಶಾಂತಿಯನ್ನೇನು ಬೇಡುತ್ತೀರಿ? ತನ್ನನ್ನು ಆತ್ಮನೆಂದು ಮರೆತು ದೇಹ ಅಭಿಮಾನದಲ್ಲಿ ಬರುತ್ತೀರಿ. ಆತ್ಮಗಳಂತೂ ಶಾಂತಿಧಾಮದ ನಿವಾಸ ಮಾಡುವವರಾಗಿದ್ದಾರೆ. ಇಲ್ಲಿ ನಂತರ ಶಾಂತಿ ಎಲ್ಲಿಂದ ಸಿಗಬೇಕು? ಅಶರೀರಿ ಆಗುವುದರಿಂದಲೇ ಶಾಂತಿ ಇರುತ್ತದೆ. ಶರೀರದ ಜೊತೆ ಆತ್ಮ ಇದೆ ಅಂದ ಮೇಲೆ ಅದು ಖಂಡಿತ ಮಾತನಾಡಬೇಕು, ಓಡಾಡಬೇಕಾಗುತ್ತದೆ. ನಾವಾತ್ಮ ಶಾಂತಿಧಾಮದಿಂದ ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಇದನ್ನು ಯಾರೂ ತಿಳಿದಿಲ್ಲ.
ರಾವಣನೇ ನಮ್ಮ ಶತ್ರು ಆಗಿದ್ದಾನೆ ಎಂದು. ಎಂದಿನಿಂದ ಈ ರಾವಣ ಶತ್ರು ಆದನು? ಇದನ್ನೂ ಸಹ ಯಾರೂ ತಿಳಿದಿಲ್ಲ. ದೊಡ್ಡ ದೊಡ್ಡ ವಿದ್ವಾಂಸರು, ಪಂಡಿತ ಇತ್ಯಾದಿ ಒಬ್ಬರೂ ಸಹ ತಿಳಿದಿಲ್ಲ ರಾವಣ ಎಂದರೆ ಯಾರು, ನಾವು ಆತನ ಪ್ರತಿಮೆಯನ್ನು ಮಾಡಿ ಏಕೆ ಸುಡುತ್ತೇವೆ ಎಂದು. ಜನ್ಮ ಜನ್ಮಾಂತರ ಸುಡುತ್ತಾ ಬಂದಿದ್ದೇವೆ, ಏನೂ ಗೊತ್ತಿಲ್ಲ. ರಾವಣ ಯಾರು ಎಂದು ಯಾರೊಂದಿಗಾದರೂ ಕೇಳಿ, ಇದೆಲ್ಲ ಕಲ್ಪನೆ ಆಗಿದೆ ಎಂದು ಬಿಡುತ್ತಾರೆ. ತಿಳಿದುಕೊಂಡೇ ಇಲ್ಲವೆಂದರೆ ಬೇರೆ ಯಾವ ಪ್ರತ್ಯುತ್ತರ ಕೊಡುತ್ತಾರೆ? ಶಾಸ್ತ್ರಗಳಲ್ಲಿಯೂ ಇದೆ ಅಲ್ಲವೇ? ಹೇ ರಾಮ್ಜಿ, ಜಗತ್ತು ರಚನೆ ಆಗೇ ಇಲ್ಲ, ಇದೆಲ್ಲ ಕಲ್ಪನೆ ಆಗಿದೆ. ಆ ರೀತಿ ಅನೇಕರು ಹೇಳುತ್ತಾರೆ. ಈಗ ಕಲ್ಪನೆಯ ಅರ್ಥವೇನು? ಇದು ಸಂಕಲ್ಪಗಳ ಜಗತ್ತಾಗಿದೆ ಎನ್ನುತ್ತಾರೆ. ಯಾರು ಯಾವ ಸಂಕಲ್ಪ ಮಾಡುತ್ತಾರೆ ಅದು ಆಗುತ್ತದೆ. ಅರ್ಥವನ್ನು ತಿಳಿದಿಲ್ಲ. ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ಕೆಲವರಂತೂ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ, ಕೆಲವರಂತೂ ತಿಳಿದುಕೊಳ್ಳುವುದೇ ಇಲ್ಲ. ಯಾರು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ ಅವರಿಗೆ ಸ್ವಂತ ಮಕ್ಕಳು ಎನ್ನುತ್ತಾರೆ. ಹಾಗೂ ಯಾರು ತಿಳಿದುಕೊಳ್ಳುವುದಿಲ್ಲ ಅವರು ಮಲಮಕ್ಕಳು, ಅರ್ಥಾತ್ ಮಲತಾಯಿಯ ಮಕ್ಕಳಾದರು. ಈಗ ಮಲತಾಯಿಯ ಮಕ್ಕಳು ವಾರಸುದಾರರಾಗುತ್ತಾರೆಯೇ? ಬಾಬಾರವರ ಬಳಿ ಸ್ವಂತ ಮಕ್ಕಳು ಇದ್ದಾರೆ ಅಂದ ಮೇಲೆ ಮಲತಾಯಿಯ ಮಕ್ಕಳು ಸಹ ಇದ್ದಾರೆ. ಸ್ವಂತ ಮಕ್ಕಳಂತೂ ತಂದೆಯ ಶ್ರೀಮತದಂತೆ ಪೂರ್ಣ ನಡೆಯುತ್ತಾರೆ. ಮಲತಾಯಿಯ ಮಕ್ಕಳು ನಡೆಯುವುದಿಲ್ಲ. ತಂದೆ ಹೇಳಿಬಿಡುತ್ತಾರೆ, ಇವರು ನನ್ನ ಮತದಂತೆ ನಡೆಯುವುದಿಲ್ಲ, ರಾವಣನ ಮತದಂತಿದ್ದಾರೆ. ರಾಮ ಹಾಗೂ ರಾವಣ ಎರಡು ಶಬ್ದ ಇದೆ. ರಾಮರಾಜ್ಯ ಹಾಗೂ ರಾವಣ ರಾಜ್ಯ. ಈಗ ಸಂಗಮ ಇದೆ. ತಂದೆ ತಿಳಿಸುತ್ತಾರೆ, ಈ ಎಲ್ಲ ಬ್ರಹ್ಮಕುಮಾರ ಕುಮಾರಿಯರು ಶಿವಬಾಬಾರವರಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ನೀವು ತೆಗೆದುಕೊಳ್ಳುತ್ತೀರಾ? ಶ್ರೀಮತದಂತೆ ನಡೆಯುತ್ತೀರಾ? ಆಗ ಯಾವ ಮತ ಎನ್ನುತ್ತಾರೆ. ತಂದೆ ಶ್ರೀಮತ ಕೊಡುತ್ತಾರೆ ಪವಿತ್ರರಾಗಿ. ನಾವು ಪವಿತ್ರರಾಗಿದ್ದು ನಂತರ ಪತಿ ಒಪ್ಪಿಕೊಳ್ಳದೆ ಹೋದರೆ ನಾನು ಯಾರದ್ದನ್ನು ಒಪ್ಪಿಕೊಳ್ಳುವುದು ಎನ್ನುತ್ತಾರೆ. ಅವರಂತೂ ನನ್ನ ಪತಿ ಪರಮೇಶ್ವರ ಆಗಿದ್ದಾನೆ, ಏಕೆಂದರೆ ಭಾರತದಲ್ಲಿ ಇದನ್ನು ಕಲಿಸಿಕೊಡಲಾಗುತ್ತದೆ. ಪತಿ ನಿನ್ನ ಗುರು, ಈಶ್ವರ, ಸರ್ವಸ್ವನೂ ಆಗಿದ್ದಾನೆ ಎಂದು. ಆದರೆ ಆ ರೀತಿ ಯಾರೂ ತಿಳಿಯುವುದಿಲ್ಲ. ಆ ಸಮಯದಲ್ಲಿ ಹಾ ಎಂದು ಬಿಡುತ್ತಾರೆ, ಒಪ್ಪಿಕೊಳ್ಳುವುದಿಲ್ಲ. ಆದರೂ ಗುರುಗಳ ಬಳಿ ಮಂದಿರಕ್ಕೆ ಹೋಗುತ್ತಿರುತ್ತಾರೆ. ಪತಿ ಹೇಳುತ್ತಾನೆ, ನೀನು ಹೊರಗೆ ಎಲ್ಲಿಯೂ ಹೋಗಬೇಡ, ನಾನು ರಾಮನ ಮೂರ್ತಿಯನ್ನು ನಿನಗೆ ಮನೆಯಲ್ಲಿ ಇಟ್ಟುಕೊಡುತ್ತೇನೆ ಎನ್ನುತ್ತಾರೆ. ಆಗ ಅಯೋಧ್ಯ ಇತ್ಯಾದಿಗೆ ಏಕೆ ಅಲೆದಾಡುವೆ? ಆಗ ಒಪ್ಪುವುದಿಲ್ಲ. ಇದು ಭಕ್ತಿ ಮಾರ್ಗದ ಅಲೆದಾಟ ಆಗಿದೆ. ಖಂಡಿತ ಆಕೆ ಅಲೆದಾಡುತ್ತಾಳೆ, ಯಾರತ್ತನ್ನೂ ಒಪ್ಪುವುದಿಲ್ಲ. ಆಕೆ ಅಂತೂ ಅದು ರಾಮನ ಮಂದಿರ ಎಂದು ತಿಳಿಯುತ್ತಾಳೆ. ಅರೆ, ನೀನು ರಾಮನನ್ನು ನೆನಪು ಮಾಡಬೇಕೋ ಅಥವಾ ಮಂದಿರವನ್ನೋ? ಆದರೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ, ಭಗವಂತ ಬಂದು ನಮಗೆ ಸದ್ಗತಿ ಮಾಡು ಎಂದು. ಏಕೆಂದರೆ ಅವರೊಬ್ಬರೇ ಸರ್ವರ ಸದ್ಗತಿದಾತನಾಗಿದ್ದಾರೆ. ಸರಿ, ಅವರು ಯಾವಾಗ ಬರುತ್ತಾರೆ? ಇದನ್ನು ಯಾರೂ ತಿಳಿದಿಲ್ಲ. ತಂದೆ ತಿಳಿಸುತ್ತಾರೆ, ರಾವಣನೇ ನಿಮ್ಮ ಶತ್ರು ಆಗಿದ್ದಾನೆ. ರಾವಣನದ್ದಂತೂ ವಂಡರ್ ಆಗಿದೆ. ಆತನನ್ನು ಸುಡುತ್ತಲೇ ಬರುತ್ತಾರೆ, ಆದರೆ ಸಾಯುವುದೇ ಇಲ್ಲ. ರಾವಣ ಯಾರು? ಇದನ್ನು ಯಾರೂ ತಿಳಿದಿಲ್ಲ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ನಮಗೆ ವಿಶ್ವಪಿತ ತಂದೆಯಿಂದ ಆಸ್ತಿ ಸಿಗುತ್ತದೆ. ಶಿವ ಜಯಂತಿಯನ್ನೂ ಸಹ ಆಚರಿಸುತ್ತಾರೆ, ಆದರೆ ಶಿವನನ್ನು ಯಾರೂ ತಿಳಿದಿಲ್ಲ. ಸರ್ಕಾರಕ್ಕೂ ಸಹ ನೀವು ತಿಳಿಸುತ್ತೀರಿ, ಶಿವನಂತೂ ಭಗವಂತನಾಗಿದ್ದಾರೆ. ಅವರೇ ಕಲ್ಪ ಕಲ್ಪ ಬಂದು ಭಾರತವನ್ನು ನರಕವಾಸಿಯಿಂದ ಸ್ವರ್ಗವಾಸಿಯನ್ನಾಗಿ, ಭಿಕ್ಷುಕರಿಂದ ರಾಜಕುಮಾರರನ್ನಾಗಿ ಮಾಡುತ್ತಾರೆ. ಪತಿತರನ್ನು ಪಾವನ ಮಾಡುತ್ತಾರೆ. ಅವರೇ ಸರ್ವರ ಸದ್ಗತಿದಾತನಾಗಿದ್ದಾರೆ. ಈ ಸಮಯ ಎಲ್ಲ ಮನುಷ್ಯ ಮಾತ್ರರು ಇಲ್ಲಿದ್ದಾರೆ. ಕ್ರೈಸ್ತನ ಆತ್ಮ ಒಂದಲ್ಲ ಒಂದು ಜನ್ಮದಲ್ಲಿ ಇಲ್ಲಿ ಇದೆ. ಹಿಂತಿರುಗಿ ಯಾರೂ ಹೋಗುವುದಿಲ್ಲ. ಇವರೆಲ್ಲರ ಸದ್ಗತಿ ಮಾಡುವಂಥವರು ಒಬ್ಬರೇ ದೊಡ್ಡ ತಂದೆ ಆಗಿದ್ದಾರೆ. ಅವರು ಬರುವುದೂ ಸಹ ಭಾರತದಲ್ಲಿ. ಯಾರು ಸದ್ಗತಿ ಕೊಡುತ್ತಾರೆ ವಾಸ್ತವದಲ್ಲಿ ಅವರ ಭಕ್ತಿ ಮಾಡಬೇಕು. ಆ ನಿರಾಕಾರ ತಂದೆ ಇಲ್ಲಂತೂ ಇಲ್ಲ. ಅವರನ್ನು ಸದಾ ಮೇಲೆ ಇದ್ದಾನೆಂದು ತಿಳಿದು ನೆನಪು ಮಾಡುತ್ತಾರೆ. ಕೃಷ್ಣನನ್ನು ಮೇಲೆ ಇದ್ದಾನೆಂದು ತಿಳಿಯುವುದಿಲ್ಲ. ಉಳಿದವರನ್ನೆಲ್ಲ ಇಲ್ಲಿ ಕೆಳಗೆ ನೆನಪು ಮಾಡುತ್ತಾರೆ. ಕೃಷ್ಣನನ್ನೂ ಸಹ ಇಲ್ಲಿ ನೆನಪು ಮಾಡುತ್ತಾರೆ. ನೀವು ಮಕ್ಕಳದ್ದೇ ಯಥಾರ್ಥ ನೆನಪಾಗಿದೆ. ನೀವು ನನ್ನನ್ನು ಈ ದೇಹದಿಂದ ಭಿನ್ನ ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೀರಿ. ತಂದೆ ಹೇಳುತ್ತಾರೆ, ನಿಮಗೆ ಯಾವುದೇ ದೇಹ ನೆನಪಿಗೆ ಬರಬಾರದು. ಈ ಗಮನ ಅತ್ಯವಶ್ಯಕವಾಗಿದೆ. ನೀವು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಬಾಬಾ ನಮ್ಮನ್ನು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಇಡೀ ಸಮುದ್ರ, ಇಡೀ ಭೂಮಿ, ಇಡೀ ಆಕಾಶಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಈಗಂತೂ ಎಷ್ಟೊಂದು ತುಂಡು ತುಂಡಾಗಿ ಹೋಗಿದೆ. ಒಬ್ಬರು ಮತ್ತೊಬ್ಬರ ಗಡಿಗೆ ಬರಲು ಬಿಡುವುದಿಲ್ಲ. ಅಲ್ಲಿ ಈ ವಿಚಾರಗಳು ಇರುವುದಿಲ್ಲ.
ಭಗವಂತನಂತೂ ಒಬ್ಬ ತಂದೆನೇ ಆಗಿದ್ದಾರೆ. ಎಲ್ಲರೂ ತಂದೆನೇ ತಂದೆ ಆಗಿದ್ದಾರೆ ಎಂದಲ್ಲ. ಹಿಂದೂ ಚೀನಿ ಸಹೋದರ ಸಹೋದರ, ಹಿಂದೂ ಮುಸ್ಲಿಂ ಸಹೋದರ ಸಹೋದರನೆಂದು ಹೇಳುತ್ತಾರೆ. ಆದರೆ ಅರ್ಥವನ್ನು ತಿಳಿದಿಲ್ಲ. ಶಾಸ್ತ್ರ ಇತ್ಯಾದಿಯನ್ನು ಕೇಳುತ್ತಾ ಸತ್ಯ ಸತ್ಯ ಎನ್ನುತ್ತಿರುತ್ತಾರೆ. ಏನೂ ಅರ್ಥ ಇಲ್ಲ. ವಾಸ್ತವದಲ್ಲಿ ಅಸತ್ಯ ಸುಳ್ಳಾಗಿದೆ. ಸತ್ಯಖಂಡದಲ್ಲಿ ಸತ್ಯವನ್ನೇ ಮಾತನಾಡುತ್ತಾರೆ. ಇಲ್ಲಿ ಸುಳ್ಳೇ ಸುಳ್ಳು ಇದೆ. ಯಾರಿಗಾದರೂ ನೀವು ಸುಳ್ಳು ಹೇಳಿದ್ದೀರಿ ಎಂದು ಹೇಳಿದರೆ ಆಗ ಸಿಟ್ಟಾಗುತ್ತಾರೆ. ನೀವು ಸತ್ಯವನ್ನು ಹೇಳುವುದಕ್ಕೆ ಹೋದರೆ ಕೆಲವರು ನಿಂದನೆ ಮಾಡಲು ತೊಡಗುತ್ತಾರೆ. ಈಗ ತಂದೆಯನ್ನಂತೂ ನೀವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ. ನೀವು ಮಕ್ಕಳು ಈಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಿ. ನೀವು ತಿಳಿದಿದ್ದೀರಿ, ಈ ಪಂಚತತ್ವ ಸಹ ತಮೋ ಪ್ರಧಾನ ಆಗಿದೆ. ಇತ್ತೀಚೆಗೆ ಮನುಷ್ಯ ಭೂತ ಅಂದರೆ ಶರೀರದ ಪೂಜೆ ಮಾಡುತ್ತಾರೆ. ಶರೀರಗಳೇ ನೆನಪಿರುತ್ತದೆ. ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ನನ್ನೊಬ್ಬನನ್ನು ನೆನಪು ಮಾಡಿ, ಶರೀರಗಳನ್ನು ನೆನಪು ಮಾಡದಿರಿ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬುದ್ಧಿಯ ಯೋಗ ತಂದೆಯ ಜೊತೆ ಜೋಡಿಸಿ. ಈಗ ದೇಹಿ ಅಭಿಮಾನಿ ಆಗಬೇಕು. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರಿ, ವಿಕರ್ಮ ವಿನಾಶವಾಗುತ್ತದೆ. ಜ್ಞಾನದ ಮೂರನೇ ನೇತ್ರ ನಿಮಗೆ ಸಿಗುತ್ತದೆ. ಈಗ ನೀವು ವಿಕರ್ಮಾಜೀತರಾಗಬೇಕು. ಅದು ವಿಕರ್ಮಾಜೀತ್ ಸಂವತ್ಸರ ಆಗಿದೆ. ಇದು ವಿಕರ್ಮ ಸಂವತ್ಸರ ಆಗಿದೆ. ನೀವು ಯೋಗ ಬಲದಿಂದ ವಿಕರ್ಮಗಳ ಮೇಲೆ ವಿಜಯ ಗಳಿಸುತ್ತೀರಿ. ಭಾರತದ ಯೋಗ ಅಂತೂ ಪ್ರಸಿದ್ಧವಾಗಿದೆ. ಮನುಷ್ಯ ತಿಳಿದುಕೊಂಡಿಲ್ಲ. ಸನ್ಯಾಸಿ ಜನರು ಹೊರದೇಶಕ್ಕೆ ಹೋಗಿ ಹೇಳುತ್ತಾರೆ, ನಾವು ಭಾರತದ ಯೋಗವನ್ನು ಕಲಿಸಲು ಬಂದಿದ್ದೇವೆ ಎಂದು. ಅವರಿಗೆ ಗೊತ್ತಿಲ್ಲ ಇದಂತೂ ಹಠಯೋಗ ಆಗಿದೆ ಎಂದು. ಅವರು ರಾಜಯೋಗವನ್ನು ಕಲಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ನೀವು ರಾಜ ಋಷಿ ಆಗಿದ್ದೀರಿ, ಅವರು ಹದ್ದಿನ ಸನ್ಯಾಸಿ ಆಗಿದ್ದಾರೆ. ನೀವು ಬೇಹದ್ನ ಸನ್ಯಾಸಿ ಆಗಿದ್ದೀರಿ. ಹಗಲು ರಾತ್ರಿಯ ಅಂತರ ಇದೆ. ನೀವು ಬ್ರಾಹ್ಮಣರ ಹೊರತಾಗಿ ಬೇರೆ ಯಾರೂ ರಾಜಯೋಗವನ್ನು ಕಲಿಸುವುದಕ್ಕೆ ಸಾಧ್ಯವಿಲ್ಲ. ಇದು ಹೊಸ ವಿಚಾರಗಳಾಗಿವೆ. ಹೊಸಬರು ಯಾರೂ ತಿಳಿಯುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಹೊಸಬರಿಗೆ ಎಂದಿಗೂ ಅನುಮತಿ ಕೊಡುವುದಿಲ್ಲ. ಇದು ಇಂದ್ರ ಸಭೆ ಆಗಿದೆ ಅಲ್ಲವೇ? ಈ ಸಮಯದಲ್ಲಿ ಎಲ್ಲರೂ ಕಲ್ಲು ಬುದ್ಧಿ ಆಗಿದ್ದಾರೆ. ಸತ್ಯುಗದಲ್ಲಿ ನೀವು ಚಿನ್ನದ ಬುದ್ಧಿ ಆಗುತ್ತೀರಿ. ಈಗ ಸಂಗಮ ಆಗಿದೆ. ತಂದೆಯ ಹೊರತಾಗಿ ಕಲ್ಲಿನಿಂದ ಚಿನ್ನ ಯಾರೂ ಮಾಡಲು ಸಾಧ್ಯವಿಲ್ಲ.
ನೀವು ಇಲ್ಲಿ ಚಿನ್ನದ ಬುದ್ಧಿ ಆಗಲು ಬಂದಿದ್ದೀರಿ. ನಿಜವಾಗಿ ಭಾರತ ಚಿನ್ನದ ಪಕ್ಷಿ ಆಗಿತ್ತಲ್ಲವೇ? ಈ ಲಕ್ಷ್ಮೀನಾರಾಯಣ ವಿಶ್ವದ ಮಾಲೀಕರಾಗಿದ್ದರಲ್ಲವೇ? ಇವರು ಎಂದೋ ರಾಜ್ಯ ಮಾಡುತ್ತಿದ್ದರು. ಇದು ಯಾರಿಗಾದರೂ ಗೊತ್ತೇನೋ? ಇಂದಿನಿಂದ 5000 ವರ್ಷಕ್ಕೂ ಮೊದಲು ಇವರುಗಳ ರಾಜ್ಯ ಇತ್ತು. ಪುನಃ ಎಲ್ಲಿಗೆ ಹೋಯಿತು? ನೀವು ತಿಳಿಸುತ್ತೀರಿ 84 ಜನ್ಮವನ್ನು ಭೋಗಿಸಿದ್ದಾರೆ. ಈಗ ತಮೋಪ್ರಧಾನ ಆಗಿದ್ದಾರೆ. ಪುನಃ ತಂದೆಯ ಮೂಲಕ ಸ್ವತೋಪ್ರಧಾನರಾಗುತ್ತಿದ್ದಾರೆ. ತತತ್ವಂ. ಈ ಜ್ಞಾನವನ್ನು ತಂದೆಯ ಹೊರತು ಸಾಧು ಸಂತ ಇತ್ಯಾದಿ ಯಾರೂ ಕೊಡುವುದಕ್ಕೆ ಸಾಧ್ಯವಿಲ್ಲ. ಅದು ಭಕ್ತಿ ಮಾರ್ಗ ಆಗಿದೆ. ಇದು ಜ್ಞಾನ ಮಾರ್ಗ ಆಗಿದೆ. ನೀವು ಮಕ್ಕಳ ಬಳಿ ಯಾವ ಒಳ್ಳೊಳ್ಳೆಯ ಹಾಡು ಇದೆ, ಅವುಗಳನ್ನು ಕೇಳಿದರೆ ನೀವು ರೋಮಾಂಚನವಾಗುತ್ತೀರಿ. ಒಂದೇ ಬಾರಿ ಖುಷಿಯ ನಶೆ ಏರಿಬಿಡುತ್ತದೆ. ನಂತರ ಆ ನಶೆ ಸ್ಥಿರವಾಗಿ ಇರುವುದಿಲ್ಲ. ಇದು ಜ್ಞಾನಾಮೃತ ಆಗಿದೆ. ಅವರು ಸಾರಾಯಿಯನ್ನು ಕುಡಿಯುತ್ತಾರೆ, ಆಗ ನಶೆ ಏರುತ್ತದೆ. ಇಲ್ಲಿ ಇದಂತೂ ಜ್ಞಾನಾಮೃತ ಆಗಿದೆ. ನಿಮ್ಮ ನಶೆ ಇಳಿಯಬಾರದು, ಸದಾ ಏರಿರಬೇಕು. ನೀವು ಈ ಲಕ್ಷ್ಮೀನಾರಾಯಣರನ್ನು ನೋಡಿ ಎಷ್ಟೊಂದು ಖುಷಿ ಆಗುತ್ತೀರಿ. ನಾವು ಶ್ರೀಮತದಂತೆ ಪುನಃ ಶ್ರೇಷ್ಠಾಚಾರಿ ಆಗುತ್ತಿದ್ದೇವೆ ಎಂದು ತಿಳಿದಿದ್ದೀರಿ. ಇಲ್ಲಿ ನೋಡುತ್ತಿದ್ದರೂ ಬುದ್ಧಿಯೋಗ ತಂದೆ ಮತ್ತು ಆಸ್ತಿಯಲ್ಲಿ ತೊಡಗಿರಲಿ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। ಶುಕ್ರಿಯಾ ಬಾಬಾ, ಶುಕ್ರಿಯಾ. ಧಾರಣೆಗಾಗಿ ಮುಖ್ಯ ಸಾರ. ವಿಕರ್ಮ ಜೀತರಾಗಲು ಯೋಗ ಬಲದಿಂದ ವಿಕರ್ಮಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಇಲ್ಲಿ ನೋಡುತ್ತಿದ್ದರೂ ಬುದ್ಧಿಯೋಗ ತಂದೆ ಮತ್ತು ಆಸ್ತಿಯಲ್ಲಿ ತೊಡಗಿರಲಿ. 2. ತಂದೆಯ ಆಸ್ತಿಯ ಪೂರ್ಣ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸ್ವಂತ ಮಕ್ಕಳಾಗಬೇಕು. ಒಬ್ಬ ತಂದೆಯಂತೆ ಶ್ರೀಮತದಂತೆ ನಡೆಯಬೇಕು. ತಂದೆ ಏನನ್ನು ತಿಳಿಸುತ್ತಾರೆ ಅದನ್ನು ಅರ್ಥ ಮಾಡಿಕೊಂಡು ಅನ್ಯರಿಗೆ ತಿಳಿಸಬೇಕು. ವರದಾನ. ದಿವ್ಯ ಬುದ್ಧಿಯ ಲಿಫ್ಟ್ನ ಮೂಲಕ ಮೂರು ಲೋಕಗಳ ಪರ್ಯಟನೆ ಮಾಡುವಂತಹ ಸಹಜ ಯೋಗಿ ಆಗಿರಿ. ಸಂಗಮ ಯುಗದಲ್ಲಿ ಎಲ್ಲ ಮಕ್ಕಳಿಗೆ ದಿವ್ಯ ಬುದ್ಧಿಯ ಲಿಫ್ಟ್ ಸಿಗುತ್ತದೆ. ಈ ವಂಡರ್ಫುಲ್ ಲಿಫ್ಟ್ನ ಮೂಲಕ ಮೂರು ಲೋಕಗಳಿಗೆ ಯಾವಾಗ ಬೇಕೋ ಅಲ್ಲಿಗೆ ತಲುಪಲು ಸಾಧ್ಯವಿದೆ. ಕೇವಲ ಸ್ಮೃತಿಯ ಸ್ವಿಚ್ ಆನ್ ಮಾಡಿ, ಆಗ ಕ್ಷಣದಲ್ಲಿ ತಲುಪುತ್ತೀರಿ ಹಾಗೂ ಎಷ್ಟು ಸಮಯ ಆ ಲೋಕದ ಅನುಭವ ಮಾಡಲು ಬಯಸುವಿರೋ ಅಷ್ಟು ಸಮಯ ಅಲ್ಲಿ ಸ್ಥಿತರಾಗಲು ಸಾಧ್ಯವಿದೆ.
ಈ ಲಿಫ್ಟನ್ನು ಉಪಯೋಗ ಮಾಡಲು ಅಮೃತ ವೇಳೆ ಕೇರ್ಫುಲ್ ಆಗಿ ಸ್ಮೃತಿಯ ಸ್ವಿಚ್ ಅನ್ನು ಯಥಾರ್ಥ ರೀತಿಯಿಂದ ಸೆಟ್ ಮಾಡಿ. ಅಥಾರಿಟಿ ಆಗಿದ್ದು ಈ ಲಿಫ್ಟನ್ನು ಕಾರ್ಯದಲ್ಲಿ ತೊಡಗಿಸಿ. ಆಗ ಸಹಜ ಯೋಗಿ ಆಗುತ್ತೀರಿ. ಶ್ರಮ ಸಮಾಪ್ತಿ ಆಗುತ್ತದೆ. ಶ್ಲೋಗನ್: ಮನಸ್ಸನ್ನು ಸದಾ ಮೌಜಿನಲ್ಲಿಟ್ಟುಕೊಳ್ಳುವುದು ಇದೇ ಜೀವನ ಜೀವಿಸುವ ಕಲೆ ಆಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಏಕಾಂತವಾಸಿಯ ಡಬಲ್ ಅರ್ಥ ಏನೆಂದರೆ ಕೇವಲ ಹೊರಗಿನ ಏಕಾಂತ ಅಲ್ಲ, ಆದರೆ ಒಬ್ಬರ ಅಂತ್ಯದಲ್ಲಿ ಮುಳುಗಿ ಹೋಗುವುದು ಏಕಾಂತ. ಇಲ್ಲವೆಂದರೆ ಕೇವಲ ಹೊರಗಿನ ಏಕಾಂತ ಇದ್ದರೆ ಬೋರ್ ಆಗುತ್ತದೆ. ದಿನ ಹೇಗೆ ಕಳೆಯುತ್ತದೆಯೋ ಗೊತ್ತಿಲ್ಲ ಎನ್ನುತ್ತಾರೆ. ಆದರೆ ಒಬ್ಬ ತಂದೆಯ ಅಂತ್ಯದಲ್ಲಿ ಮುಳುಗಿ ಹೋಗಿ, ಉದಾಹರಣೆಗೆ ಸಾಗರದ ಆಳಕ್ಕೆ ಹೊರಟು ಹೋಗುತ್ತೀರೆಂದರೆ ಎಷ್ಟೊಂದು ಖಜಾನೆ ಸಿಗುತ್ತದೆ. ಅದೇ ರೀತಿ ಒಬ್ಬರ ಅಂತ್ಯದಲ್ಲಿ ಹೊರಟು ಹೋಗಿ, ಅರ್ಥಾತ್ ತಂದೆಯಿಂದ ಯಾವ ಪ್ರಾಪ್ತಿಗಳಾಗಿವೆ ಅದರಲ್ಲಿ ಮುಳುಗಿಬಿಡಿ. ಓಂ ಶಾಂತಿ.